ಕಬ್ಬು ಬಂದಾಗ ರಸ್ತೆ ಮ್ಯಾಗ ಇರೋದು, ರೇಟ್ ಪಡ್ಕೊಳ್ಳೋದು ಇದಾಗಿದೆ ಪರಿಸ್ಥಿತಿ. ಇದು ಕಳೆದ ಹತ್ತು ವರ್ಷದಿಂದ ನಡೆದು ನಮ್ಮ ಜಿಲ್ಲೆ ಒಳಗ ಮಾಲಿಂಗಪುರ, ಮುಧೋಳ ಈ ಭಾಗ ನಡೆದ. ಆದ್ರೆ ನಾವು ಇಲ್ಲಿ ಸಾಂಕೇತಿಕವಾಗಿ ಅವಳಿ ತಾಲೂಕು ಮಾಡ್ತಾ ಇದೀವಿ. ಆದ್ರೆ ಬೆಲ್ಲ ಬರ್ತಾಗೆಲ್ಲ ಈ ಭಾಗದಾಗ ನಮ್ಮ ಪಕ್ಕದಾಗ ಕೂಡ ನಮ್ಮ ರೈತರು ಬೆಳ್ತಾ ಇದ್ದಾರೆ. ಬೆಳೆದ್ರೆ ಐವತ್ತು ಮಟ್ಟಿಗೆ ಏನದಲ್ಲ, ಇಲ್ಲಿ ನಾಯ್ದಾಗ್ಲಿ ಇರ್ಬೋದು, ಇಲ್ಲಿ ಮೆಣಸಿನ ಇರ್ಬೋದು, ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗ ಮೂರು ಫ್ಯಾಕ್ಟ್ರಿಗಳದಾವ.
ಹಲೋ ಹೇಳ.
ಆದ್ರೆ ಇವತ್ತು ಮಟ್ಟಿಗೆ ಏನಲ್ಲ, ರೈತರ ಮ್ಯಾಗಿನ ಮ್ಯಾಗ ಅನ್ಯಾಯ ಮಾಡಿದ ಮೊದಲು ವ್ಯತ್ಯಾಸ, ಆನಂತರ ಏನದಲ್ಲ ಲಾರಿ ಬರೋ ವ್ಯತ್ಯಾಸ, ಆನಂತರ ರೈತರು ಏನಾದ್ರೂ ಒಂದು ಹಕ್ಕಿನ ಕೇಳಪಾದ್ರ ಅವ್ರು ಮಾಲನವೇ ಆಗಿಲ್ಲ, ಬೆಲೆ ಸಿಗ್ತಕ್ಕಂಥ ಮಾಲನವಾಗಿದೆ ಬರಂಗಿಲ್ಲ.
ಹಾ ಹೇಳ. ಆ ಪಂಡಿ ಬಂದ್ ನಾನು ಬಂದು ಒಂದು ರೋಡ್ ಬಂದ್ ಮಾಡ್ಯಾವ ರೈತ, ಅದ್ರ ಸಂಬಂಧ ಬಂದಿದ್ದೆ. ಬಂದಿನ ಅಂತ ಹೇಳ.
ಅಂತ ಪರಿಸ್ಥಿತಿ ಒಳಗ ನಮ್ಮ ಜನಪ್ರತಿನಿಧಿಗಳಿಂದ ಸಂಬಂಧಪಟ್ಟ ಅವರು ಕೂಡ ಯಾವ್ದೇ ರೀತಿಯಿಂದ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಆಯ್ತು, ಕಳಿಸ್ತೀನಿ ಹೋಗ್ತೀನಿ.
ಆ ನಿಟ್ಟಿನೊಳಗ ಏ ಏ ಕಾಕ, ಅದು ಬಂದ್ ಮಾಡ್ರ, ಬದ ಬಂದ್ ಮಾಡ್ರದ ಕಿಮ್ಮತ್ತಿಲ್ಲ ಅವ್ರಿಗೆ.
ಅಣ್ಣ, ಏನ ಮಾಡಕ್ ಏನ ಮಾಡಕ್?
ಆ ನಿಟ್ಟಿನೊಳಗೆ ಇವತ್ತು ನಾವು ಸಾಂಕೇತಿಕವಾಗಿ ಈಗ ರಾಜ್ಯದೊಳಗೆ ಏನಾರ ಹತ್ತು ದಿವಸ ಹತ್ತು ದಿವಸ ಆದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಧ್ಯಸ್ಥಿಕೆ ವಹಿಸಿ ಇವತ್ತು ಮಟ್ಟಿಗೆ ರೈತರಿಗೆ ಸಿಗ್ತಕ್ಕಂಥ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸುವ ವಿಫಲವಾಗಿದೆ.
ಹಾ. ಹೇಳ.
ಆ ನಿಟ್ಟಿನೊಳಗ ಕೇಂದ್ರ ಸರ್ಕಾರದ ಈ ನಮ್ಮ ಕರ್ನಾಟಕ ಪ್ರಹ್ಲಾದ್ ಜೋಶಿ ಅವರು ನಾಳೆ ದಿವಸ ಏನದಲ್ಲ ಇಲ್ಲಿ ಬಾಗಲಕೋಟೆ ಬರ್ತಾರೆ. ಅದನ್ನೇನದಲ್ಲ ಪುಳಿಗೇರಿ ಕ್ರಾಸ್ ಒಳಗ ನಮ್ಮ ರೈತ ಸಂಘಟನೆಯಿಂದ ಏನದಲ್ಲ ಅವ್ರಿಗೆ ನಿರ್ಬಂಧವನ್ನು ಹೇರಲಾಗಿದೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ. ಯಾಕಂದ್ರೆ ಬಾಗಲಕೋಟೆ ಬರ್ಬೇಕಾದ್ರ ಅಲ್ಲಿ ಏನಲ್ಲ ರೈತರು ದಾಟಿ ಬರ್ಬೇಕು, ಅವ್ರು ಕೂಡ ರೈತರ ಅದು ಅಂತ ಹೇಳ್ತಾರೆ ಬರೀ ಫೋನ್ನಾಗ.
ಬಂದು ಹೇಳ.
ಆದ್ರೆ ನಾಳೆ ಬರ್ತಾರೋ ಇಲ್ಲ ಗೊತ್ತಿಲ್ಲ. ನಾಳೆ ನಾಳೆ ದಿವಸ ನಮ್ಮ ಸರ್ಕಾರದೊಳಗೆ ಏನದ ಇತ್ಯರ್ಥ ಆಗದೆ ಪರಿಸ್ಥಿತಿ ಒಳಗೆ ಇಪ್ಪತ್ನಾಲ್ಕು ತಾಸು ಕೊಡ್ತೀವಿ. ಇತ್ಯರ್ಥ ಆಗದೆ ಇದ್ದ ಪರಿಸ್ಥಿತಿ ಒಳಗ ಕರ್ನಾಟಕ ರಾಜ್ಯ ರೈತ ಸಂಘ ಸಮಸ್ತ ಕಬ್ಬು ಬೆಳೆಗಾರರು ಇರ್ಬೋದು, ರೈತ ಹಿತಾಸಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬರು ಅವತ್ತಿನ ನಾಳೆ ದಿವಸ ಏನದ ಇದೇ ರಸ್ತೆ ಮೇಲೆ ಒಂದು ಹೋರಾಟ ಮುಂದುವರಿತದೆ. ಆ ನಿಟ್ಟಿನೊಳಗಾಗಿ ಇವತ್ತ ನಮ್ಮ ಒಂದು ರೈತರ ಕುರಿತಾಗಿ ಪೊಲೀಸ್ ಇಲಾಖೆ, ಯಾಕಂದ್ರ ದಿನ ದಿನ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಮತ್ತು ರೈತರ ಜೊತೆ ಇರ್ತಕ್ಕಂಥ ಒಂದು ಒಡನಾಟ, ಆ ಒಂದು ಅವರ ಮಾತಿ ಒಂದು ಕಿಮ್ಮತ್ತು ಕೊಟ್ಟು ಇವತ್ತಿನ ದಿವಸ ಸಾಂಕೇತಿಕವಾಗಿ ಒಂದು ನಾವು ಹೋರಾಟದ ಕೈಗೊಳ್ಳುತ್ತೇವೆ, ಕೈಗೊಳ್ಳುವುದನ್ನು ಬಿಡ್ತೀವಿ. ಆದ್ರೆ ಇದು ಇತ್ಯರ್ಥ ಆಗದೆ ಪರಿಸ್ಥಿತಿ ಒಳಗ ಹೋರಾಟ ನಾವು ಮುಂದುವರಿತದೆ ಅಂತೇಳಿ ಇವತ್ತಿನ ದಿವಸ ಈ ಪೊಲೀಸ್ ಇಲಾಖೆ ಸಂದರ್ಭದಾಗ ಮೇಡಮರ ನಮ್ಮ ಬೇಡಿಕೆ ಇಪ್ಪತ್ನಾಲ್ಕು ತಾಸಿನೊಳಗೆ ಬೇಡಿಕೆ ಈಡೇರಿದ ರಾಜ್ಯಾದ್ಯಂತ ನಾವು ಬರೀ ಕೇವಲ ಬರೀ ನಮ್ಮ Amingad ಸೀಮಿತ ಅಲ್ರಿ ಇದು. ಈಡೇರದೇ ಇದ್ದರೆ ಹೋರಾಟವನ್ನು ಮುಂದುವರಿಸ್ತದೆ. ಹಗಲು ರಾತ್ರಿ ನಾವು ಏನದಲ್ಲ ತಮಗೆ ನಮ್ಮ ರೈತರಿಗೆ ಬೆನ್ನೆಲುಬಾಗಿ ತಾವು ಸಪೋರ್ಟ್ ಆಗಿ ನಿಂದಿರ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಈ ಒಂದು ತಹಸೀಲ್ದಾರ್ ಉಪ ತಹಸೀಲ್ದಾರ್ ಆದಂತ ಹೆಬ್ಬಾಳ್ ಅವರು ಬಂದಿದ್ದಾರೆ. ನಮ್ಮ ಹಿರಿಯರಾದಂತ ಯಾರೋ ಒಬ್ರು ಒಂದು ಕೊಡ್ರಿ. ಮನೆ ಹೋದ್ರಿ, ಹೋದ್ರಿ ಮೊದಲ.